ನಮಸ್ತೆ ವೀಕ್ಷಕರೇ, ನಾನಿವತ್ತು HMT main road ಅಂತಂದ್ರೆ ರಾಮಯ್ಯ ಹಾಸ್ಪಿಟ್ಲ ನಿಯರ್ನಲ್ಲಿದ್ದೀನಿ. ಇಲ್ಲಿನ ದುರ್ವ್ಯವಸ್ಥೆಯನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾಕಂತಂದ್ರೆ ಪ್ರತಿಯೊಬ್ಬ ರಾಜಕೀಯ ಅಥವಾ ಈಗಿನ ಸರ್ಕಾರದ ರಾಜಕೀಯದಲ್ಲಿರುವ ಪ್ರತಿಯೊಬ್ಬ ಮಂತ್ರಿಗಳು ಕೂಡ ಬ್ರ್ಯಾಂಡ್ bengaluru ಅನ್ನುವಂತಹ ಒಂದು ಸ್ಟೇಟ್ಮೆಂಟು ಅಥವಾ ಒಂದು ಸ್ಲೋಗನ್ನ ಹಿಡ್ಕೊಂಡು bengaluru ಈ ರೀತಿಯಾಗಿ ಬೆಳವಣಿಗೆ ಆಗುತ್ತೆ, ಆ ರೀತಿಯಾಗಿ ಬೆಳವಣಿಗೆ ಆಗುತ್ತೆ ಅನ್ನುವಂತಹ ಮಾತನಾಡ್ತಾರೆ. ಆದ್ರೆ ನಿಯರ್ ಬೈ ರಾಮಯ್ಯ ಹಾಸ್ಪಿಟ್ಲ್ ಹತ್ರ ಅಥವಾ ರಾಮಯ್ಯ ಕಾಲೇಜ್ನ ಬಳಿ ನೀವು ನೋಡೋದಾದ್ರೆ ಇಲ್ಲಿನ ದುರ್ವ್ಯವಸ್ಥೆ ಏನು ಅಂತಂದ್ರೆ ಸರಿಸುಮಾರು 2-3 ತಿಂಗಳಿಂದ ಈ ರೋಡನ್ನ ಕಿತ್ತೆಸೆಯಲಾಗಿದೆ. ಕಾಮಗಾರಿ ಪ್ರಗತಿಯ ದೃಷ್ಟಿಯಿಂದ ಈ ರೋಡನ್ನ ಕಿತ್ತು ಒಂದ್ ರೀತಿಯಾದಂತಹ ಬ್ಯಾರಿಕೇಡ್ಸ್ನ ಹಾಕ್ಬಿಟ್ಟು ಓಡಾಡ್ಲಿಕ್ಕೆ ಜನರಿಗೆ ವ್ಯವಸ್ಥೆ ಮಾಡಿಕೊಡ್ಲಾಗಿದೆ. ಆದ್ರೆ ಇಲ್ಲಿ ಸುತ್ತಮುತ್ತ ಇರುವಂತಹ ಏನು ಅಂಗಡಿ ಮುಂಗಟ್ಟುಗಳಿರ್ಬೋದು ಅಥವಾ ಬೇರೆ ಬೇರೆ ಏನು ಪೆಟ್ರೋಲ್ ಬಂಕ್ ಇರ್ಬೋದು, ಪ್ರತಿಯೊಂದು ಕೂಡ ಈ ರಸ್ತೆ ಈ ರೋಡಲ್ಲಿದೆ, ರೋಡ್ ಅಕ್ಕಪಕ್ಕ ಇದೆ. ಹಾಗೇನೆ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಕೂಡ ಪ್ರಯಾಣಿಸ್ತಾರೆ. ಇದರಲ್ಲಿ ಚಿಕ್ಕ ಮಕ್ಕಳು ಕೂಡ, ಸ್ಕೂಲು ಕಾಲೇಜು ಮಕ್ಕಳು ಕೂಡ ಓಡಾಡ್ತಾರೆ, ಅವರ ಪೇರೆಂಟ್ಸ್ ಕೂಡ ಓಡಾಡ್ತಾರೆ. ಆದ್ರೆ ಈ ರೋಡಿನ ಸ್ಥಿತಿ ಈಗ ಪ್ರೆಸೆಂಟ್ ಹೇಗಿದೆ ಅಂತ ಅಂದ್ರೆ ಪ್ರತಿದಿನ ಸಾವಿರಾರು ಗಾಡಿಗಳು ಓಡಾಡ್ತಿದ್ರು ಕೂಡ ಈಗ ಏನು ಈ ರೋಡ್ ಏನಿದೆ ಇದನ್ನ ಕಾಮಗಾರಿ ಪ್ರಗತಿಯಲ್ಲಿಟ್ಟಿರುವ ಈ ರೋಡಿನ ಕಡೆ ಯಾವುದೇ ಅಧಿಕಾರಿಗಳು ಕೂಡ ತಲೆ ಹಾಕಿ ನೋಡ್ತಾ ಇಲ್ಲ. ಯಾರು ಕೂಡ ಈ ರಸ್ತೆಯಲ್ಲೇ ಕೂಡ ಸಾಕಷ್ಟು ಜನ MLA MPಗಳು ಓಡಾಡಿದ್ರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಂಪ್ಲೀಟ್ ಆಗಿ ಧೂಳುಮಯವಾಗಿ ಈ ರೋಡ್ ಕಂಡು ಬರ್ತಾ ಇರುವಂತದ್ದು. ಪ್ರತಿದಿನ ಈ ಧೂಳನ್ನ ನುಂಗ್ಕೊಂಡೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಓಡಾಡ್ತಾ ಇದ್ದಾರೆ. ಅವರ ಆರೋಗ್ಯದ ಸ್ಥಿತಿ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಇದನ್ನ ನೋಡ್ತಾ ಇರೋ ನಿಮ್ಮಲ್ಲಿ ಮೂಡ್ಬೋದು. ಯಾಕಂತಂದ್ರೆ ಕಂಪ್ಲೀಟ್ ಆಗಿ ಈ ರೋಡಿನ ದುರ್ವ್ಯವಸ್ಥೆಯನ್ನ ನೀವು ನೋಡ್ತಾ ಇದ್ದೀರಾ. ಪೂರ್ತಿಯಾಗಿ ಈ ರೋಡು ಅಗಲೀಕರಣದ ಸ್ಥಿತಿಯಲ್ಲಿದೆ. ಒಂದ್ ರೀತಿಯಾಗಿ ರೋಡನ್ನ ಏನು ಬೇಕು ಅಂತಾನೆ ಸರಿ ಮಾಡಿಸುವಂತಹ ಒಂದು ಕಾಮಗಾರಿಯ ಪ್ರಗತಿಯ ವಿಚಾರವನ್ನ ಮುಂದಿಟ್ಕೊಂಡು ಗೌರ್ಮೆಂಟೇ ಅಂದ್ರೆ BBMPನೇ ಇದನ್ನ ರೋಡಿನ ಸ್ಥಿತಿಯನ್ನ ಬದಲಾಯಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಇದನ್ನ ಕಂಪ್ಲೀಟ್ ಆಗಿ ಕಿತ್ತೆಸೆದಿತ್ತು. ಆದ್ರೆ ಇದರ ಬಗ್ಗೆ ಅಧಿಕಾರಿಗಳಾಗ್ಲಿ ಅಥವಾ ಕೆಲಸವನ್ನ ಮಾಡುವಂತಹ ಕಾರ್ಮಿಕರಾಗ್ಲಿ ಯಾರೂ ಕೂಡ ಇದ್ರ ಬಗ್ಗೆ ಕಾರ್ಯವನ್ನ ಯಾವುದೇ ರೀತಿಯಾಗಿ ಜರುಗಿಸ್ತಾ ಇಲ್ಲ. ಸುಮಾರು 2-3 ತಿಂಗಳಿಂದ ಈ ರೋಡಿನ ಸ್ಥಿತಿ ಹೀಗೆ ಇದೆ. ಕಂಪ್ಲೀಟ್ ಧೂಳುಮಯವಾಗಿ ಈ ರೋಡ್ ಇದ್ರೂನು ಕೂಡ ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗಾದ್ರೆ ರಾಜಕೀಯ ವ್ಯಕ್ತಿಗಳು ಅಥವಾ ಈಗಿನ ಸರ್ಕಾರ ಹೇಳುವಂತಹ ಬ್ರ್ಯಾಂಡ್ bengaluru ಇದೇನಾ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ನಿಮ್ಮಲ್ಲಿ ಕೂಡ ಮೂಡ್ತಾ ಇರ್ಬೋದು. ಯಾಕಂತಂದ್ರೆ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಗಾಡಿಗಳು ಓಡಾಡ್ತಾರೆ, ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಓಡಾಡ್ತಾರೆ. ಇದೇ ಧೂಳನ್ನ ನುಂಗ್ಕೊಂಡು ಇಲ್ಲಿನ ಜನ ಓಡಾಡ್ತಾರೆ. ಹಾಗೇನೆ ಇಲ್ಲಿ ನಿಯರ್ ಬೈ ಸಾಕಷ್ಟು ಅಂಗಡಿಗಳು ಕೂಡ ಇದಾವೆ ಈ ರೋಡ್ನಲ್ಲಿ. ಹಾಗೇನೆ ಪಕ್ಕದಲ್ಲೇ ಪೆಟ್ರೋಲ್ ಬಂಕ್ ಕೂಡ ಇದೆ. ಇಲ್ಲಿ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಪೆಟ್ರೋಲ್ ಹಾಕ್ಲಿಕ್ಕೆ ಜನ ಬರ್ತಾರೆ.
ಇದೇ ರೋಡಲ್ಲಿ ಶಾಲೆಗೆ ಹೋಗುವಂತಹ ಮಕ್ಕಳಿರ್ಬೋದು ಅಥವಾ ಕೆಲಸಕ್ಕೆ ಹೋಗುವಂಥವ್ರು ಇವರು ಪ್ರತಿಯೊಬ್ಬರು ಓಡಾಡ್ತಾರೆ. ಆದ್ರೆ ಇದು ಕಂಪ್ಲೀಟ್ ಆಗಿ ಅವರ ಆರೋಗ್ಯದ ವಿಚಾರಕ್ಕೂ ಕೂಡ ಸಂಬಂಧಪಟ್ಟ ಹಾಗೆ ಕೆಟ್ಟ ಪರಿಣಾಮ ಬೀರುವ ರೀತಿಯಲ್ಲಿ ಈ ರೋಡಿನ ಸ್ಥಿತಿ ತಲುಪಿರುವಂತದ್ದು. ಹಾಗಾದ್ರೆ BBMP ಅಥವಾ ಸರ್ಕಾರ ಈ ರೋಡನ್ನ ಸರಿಪಡಿಸ್ಲಿಕ್ಕೋಸ್ಕರ ಅಗಲೀಕರಣ ಮಾಡಿದ ಮೇಲೆ, ಕಾಮಗಾರಿ ಪ್ರಗತಿಯಲ್ಲಿ ಇದಕ್ಕೆ ಕೆಲಸ ಪ್ರಾರಂಭಿಸಿದ ಮೇಲೆ 2-3 ತಿಂಗಳು ಆದ್ರೂ ಕೂಡ ಯಾಕೆ ಈ ಕಡೆ ತಲೆ ಹಾಕ್ತಾ ಇಲ್ಲ? ಈ ರೀತಿಯಾದಂತಹ ಸ್ಥಿತಿ ಕಂಡು ಬರ್ತಾ ಇದ್ರು ಕೂಡ ಯಾವ ಕಾರಣಕ್ಕಾಗಿ ಏನು ಗೌರ್ಮೆಂಟ್ ಆಗ್ಲಿ BBMP ಆಗ್ಲಿ ತಲೆ ಕೆಡಿಸ್ಕೊಳ್ತಿರುವಂತಹ ಪ್ರಶ್ನೆ ನಮ್ಮಲ್ಲಿ ಮೂಡ್ಬೋದು. ಯಾಕಂತಂದ್ರೆ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಅಥವಾ ಈಗಿನ ಸರ್ಕಾರದ ಮಂತ್ರಿಗಳಾಗಿರ್ಬೋದು, ಪ್ರತಿಯೊಬ್ರು ಕೂಡ ಬ್ರ್ಯಾಂಡ್ bengaluru ಅನ್ನುವಂತಹ ಸ್ಲೋಗನ್ ಇಟ್ಕೊಂಡು ಅಥವಾ ಒಂದು ಹೇಳಿಕೆಯನ್ನ ಇಟ್ಕೊಂಡು ಬ್ರ್ಯಾಂಡ್ ಬೆಂಗಳೂರನ್ನ ಮಾಡ್ತೀವಿ, ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ bengaluru ಬ್ರ್ಯಾಂಡ್ bengaluru ಆಗುತ್ತೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ನ ನೀಡ್ತಾರೆ. ಆದ್ರೆ ಈಗ ಬ್ರ್ಯಾಂಡ್ bengaluru ಅಂತಂದ್ರೆ ಏನು? ಈ ರೀತಿಯಾದಂತಹ ಧೂಳನ್ನ ಕುಡ್ಕೊಂಡು ಜನ ಓಡಾಡುವುದೇ ಬ್ರ್ಯಾಂಡ್ ಬೆಂಗಳೂರ, ಅಥವಾ ಜನರಿಗೆ ಸಮಸ್ಯೆ ಉಂಟಾದ್ರೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಅವರವರ ಪಾಡಿಗೆ ಅವರ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ ಅಧಿಕಾರಿಗಳು, ಇದೇನಾ ಬ್ರ್ಯಾಂಡ್ bengaluru ಅಂತ ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ನಿಮ್ಮಲ್ಲಿ ಕೂಡ ಮೂಡುವಂತದ್ದಾಗಿದೆ. ಯಾಕಂತಂದ್ರೆ ಸುಮಾರು 2-3 ತಿಂಗಳಿಂದ ಈ ರಸ್ತೆಯ ಸ್ಥಿತಿ ಈ ರೀತಿಯಾಗಿ ಇದ್ರೂ ಕೂಡ ಜನರಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಒಂದ್ ರೀತಿಯಲ್ಲಿ ಜನರು ಈ ಧೂಳನ್ನ ನುಂಗ್ಕೊಂಡು ನಾವು ಓಡಾಡ್ತಾ ಇದೀವಿ ಅನ್ನುವಂತಹ ಬೊಬ್ಬೆಯನ್ನ ಹಾಕ್ತಾ ಇದ್ದಾರೆ. ಅವರ ಆರೋಗ್ಯದ ಸ್ಥಿತಿ ಮೇಲೆ ಪರಿಣಾಮ ಬೀರ್ತಾ ಇದೆ. ಆದ್ರೂ ಕೂಡ ಯಾಕೆ ಗೌರ್ಮೆಂಟ್ ಆಗ್ಲಿ BBMP ಆಗ್ಲಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ ಅನ್ನುವಂತಹ ಪ್ರಶ್ನೆ ಜನರದಾಗಿದೆ. ಹಾಗೇನೆ ಇಲ್ಲಿ ಸುತ್ತಮುತ್ತ ಓಡಾಡುವಂತಹ ಜನ ಕೂಡ ಈ ರಸ್ತೆಯ ವಿರುದ್ಧವಾಗಿ, ಅಧಿಕಾರಿಗಳ ವಿರುದ್ಧವಾಗಿ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಪ್ರತಿಯೊಬ್ರು ಕೂಡ ಈ ರಸ್ತೆಯಲ್ಲಿ ಓಡಾಡುವಾಗ ಇಲ್ಲಿ ಪೆಟ್ರೋಲ್ ಬಂಕ್ ಇದೆ, ಈ ಪೆಟ್ರೋಲ್ ಆಸ್ಪಾಸ್ನಲ್ಲಿ ಪೆಟ್ರೋಲ್ ಬಂಕ್ ಇದೆ, ಹಾಗಾಗಿ ಅಂಗಡಿ ಮುಂಗಟ್ಟುಗಳಿದಾವೆ, ಹಾಗಾಗಿ ಇಲ್ಲಿ ಪೆಟ್ರೋಲ್ ಹಾಕ್ಲಿಕ್ಕೆ ಕೂಡ ಈ ಜನ ಬರ್ತಾ ಇರ್ತಾರೆ. ಇದೇ ಧೂಳುಮಯವಾದಂತಹ ರಸ್ತೆಯಲ್ಲಿ, ಅಗಲೀಕರಣದ ವ್ಯವಸ್ಥೆಯಲ್ಲಿರುವಂತಹ ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಗಾಡಿಗಳು ಓಡಾಡ್ತಾ ಇರ್ತವೆ. ಆದ್ರೂ ಕೂಡ ಅಧಿಕಾರಿಗಳಾಗ್ಲಿ ಅಥವಾ ರಾಜಕೀಯ ವ್ಯಕ್ತಿಗಳಾಗ್ಲಿ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ತಿಲ್ಲ. ಒಂದ್ ರೀತಿಯಾಗಿ ಹೇಳೋದಾದ್ರೆ ಈ ರಸ್ತೆಯಲ್ಲಿ MLAಗಳಾಗಿರ್ಲಿ MPಗಳಾಗಿರ್ಲಿ ಅವರು ಕೂಡ ಓಡಾಡ್ತಾರೆ. ಯಾಕಂತಂದ್ರೆ ಇದೊಂದು main road, HMT main road, near by Ramaiah hospital ಮತ್ತು ಕಾಲೇಜ್ ನಿಯರ್ ಆಗಿರೋದ್ರಿಂದ ಇದು ಕಂಪ್ಲೀಟ್ mathikere ರೋಡು. ಹಾಗಾಗಿ ಈ ರಸ್ತೆಯಲ್ಲಿ ಕಂಪ್ಲೀಟ್ ಬೇಕಾದ ಸಮಯದಲ್ಲಿ ಅಥವಾ ಅಗತ್ಯ ಬಿದ್ದಾಗ ರಾಜಕೀಯ ವ್ಯಕ್ತಿಗಳು ಕೂಡ ಓಡಾಡ್ತಾರೆ, MLA MPಗಳು ಕೂಡ ಓಡಾಡ್ತಾರೆ. ಆದ್ರೂ ಕೂಡ ಪ್ರತಿನಿತ್ಯ ಓಡಾಡುವ ಜನರ ಬಗ್ಗೆ ಯಾಕೆ ಕಾಳಜಿಯನ್ನ ತೋರಿಸ್ತಾ ಇಲ್ಲ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅನ್ನುವಂಥದ್ದು ಪ್ರಶ್ನೆ ಮೂಡುವಂಥದ್ದು ಕಂಡು ಬರ್ತಾ ಇದೆ. ಹಾಗೇನೆ ನೀವು ನೋಡ್ತಾ ಇರ್ಬೋದು ಈ ರೋಡಿನ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತಂದ್ರೆ ಕಂಪ್ಲೀಟ್ ಆಗಿ ಧೂಳಿಂದ ಕೂಡಿರುವಂಥದ್ದು, ಹಾಗೇನೆ ಕಂಪ್ಲೀಟ್ ಆಗಿ ರಸ್ತೆಯ ವ್ಯವಸ್ಥೆ ಹಾಳಾಗಿರುವಂಥದ್ದು. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಅಧಿಕಾರಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಂಪ್ಲೀಟ್ ಆಗಿ ಈ ರಸ್ತೆ ಹೇಗಾದ್ರೆ ಹಾಗಿರ್ಲಿ ಅನ್ನುವಂಥ ರೀತಿಯಲ್ಲಿ ಬಿಟ್ಟ ಹಾಗಿದೆ. ಮತ್ತೆ ಕಾಮಗಾರಿ ಅನ್ನುವ ಹೆಸರನ್ನ ನೀಡಿ ಈ ರಸ್ತೆಗೆ ಈ ರಸ್ತೆಯ ಅಗಲೀಕರಣಕ್ಕೆ ಹೊರಟ ಮೇಲೆ ಈ ರಸ್ತೆಯ ಏನು ರಸ್ತೆಯನ್ನ ಬದಲಾಯಿಸುವಂಥದ್ದು ಅಥವಾ ಕಾಮಗಾರಿಯನ್ನ ಮಾಡುವಂತ ಕೆಲಸಕ್ಕೆ ಹೊರಟ ಮೇಲೆ ಯಾವುದೇ ರೀತಿಯ ಕಾರ್ಮಿಕರು ಕೂಡ ಈ ರಸ್ತೆಯಲ್ಲಿ ಕಂಡು ಬರ್ತಾ ಇಲ್ಲ. ಹಾಗಾದ್ರೆ ಪ್ರತಿನಿತ್ಯ ಇದರ ಕೆಲಸ ನಡೀತಾ ಇಲ್ವಾ? ಈ ರೀತಿಯಾಗಿ ಧೂಳುಮಯ ಆಗ್ಲಿಕ್ಕೆ ಈ ರಸ್ತೆಯನ್ನ ಕಂಪ್ಲೀಟ್ ಆಗಿ ಬಿಡ್ಲಾಗಿದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ಬೋದು ನಿಮ್ಮಲ್ಲಿ. ಯಾಕಂತಂದ್ರೆ ಪೂರ್ತಿಯಾಗಿ ಅಗದು ಹಾಕಿದ್ದಾರೆ ಈ ರಸ್ತೆಯನ್ನ, ಹಾಗೇನೆ ಬ್ಯಾರಿಕೇಡ್ ಹಾಕಿ ಅದನ್ನ ಓಡಾಡ್ಲಿಕ್ಕೂ ಕೂಡ ಒಂದು ಇಕ್ಕಟ್ಟಾಗುವ ರೀತಿಯಲ್ಲಿ ಮಾಡಿರುವಂತದ್ದು. ಒಂದಿಷ್ಟು ಸಮಯದಲ್ಲಿ ಜಾಸ್ತಿ ವಾಹನಗಳು ಬಂದಾಗ ಅಥವಾ ಭಾರಿ ದೊಡ್ಡ ಗಾತ್ರದ ವಾಹನಗಳು ಬಂದಾಗ ಈ ರಸ್ತೆಯಲ್ಲಿ ಕಂಪ್ಲೀಟ್ ಆಗಿ ಏನು ಟ್ರಾಫಿಕ್ ಜಾಮ್ ಕೂಡ ಆಗುವಂಥದ್ದು ಕಂಡು ಬರುತ್ತೆ. ಹಾಗೇನೆ ಅಂತಹ ಸಮಯದಲ್ಲಿ 5-10 ನಿಮಿಷ ಇಲ್ಲಿ ನಿಂತಾಗ ಸಾಕಷ್ಟು ಪ್ರಮಾಣದಲ್ಲಿ ಧೂಳನ್ನ ಕೂಡ ಜನರು ಸೇವಿಸುವಂತಹ ಪರಿಸ್ಥಿತಿ ಇರುವಂತದ್ದು. ಯಾಕಂತಂದ್ರೆ ಕಂಪ್ಲೀಟ್ ಆಗಿ ರಸ್ತೆಯ ಸ್ಥಿತಿ ದುರ್ವ್ಯವಸ್ಥೆಯಾಗಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಇದು mathikere ಮೈನ್ ರೋಡ್ ಆಗಿದೆ, HMT main road ಆಗಿದೆ, ಇದು BL ಸರ್ಕಲ್ಗೆ ತಲುಪುವಂತಹ ರಸ್ತೆ. ಹಾಗೇನೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಷ್ಠಿತ ರಾಮಯ್ಯ ಕಾಲೇಜು ಮತ್ತು ರಾಮಯ್ಯ ಹಾಸ್ಪಿಟ್ಲ್ ಇರುವಂತಹ ರೋಡ್ ಆಗಿರೋದ್ರಿಂದ ಜನರಿಗೆ ಈ ರಸ್ತೆಯಲ್ಲಿ ಓಡಾಡುವಂಥದ್ದು ಖಂಡಿತವಾಗ್ಲೂ ಅನಿವಾರ್ಯ ಆಗಿರುತ್ತೆ. ಆದ್ರೂ ಕೂಡ ಈ ರಸ್ತೆಯ ವಿಚಾರವಾಗಿ ಅಧಿಕಾರಿಗಳಾಗಿರ್ಲಿ ಅಥವಾ ರಾಜಕೀಯ ವ್ಯಕ್ತಿಗಳಾಗ್ಲಿ ಯಾವುದೇ ರೀತಿಯಾದಂತಹ ತಲೆ ಕೆಡಿಸ್ಕೊಳ್ಳದೆ ಇರುವಂತಹ ಸ್ಥಿತಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಈ ರಸ್ತೆಯ ಪ್ರಗತಿ ಇನ್ನೂ ಎಷ್ಟು ದಿನಗಳ ಕಾಲ ಈ ರೀತಿ ಇರಬಹುದು? ಈ ಧೂಳಿನಿಂದ ಜನರ ಆರೋಗ್ಯದ ಮೇಲೆ ಇನ್ನು ಎಷ್ಟು ದಿನಗಳ ಕಾಲ ಈ ರೀತಿಯಾದಂತಹ ಪರಿಣಾಮ ಬೀರ್ಬೋದು ಅನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ನಿಮ್ಮಲ್ಲಿ ಕೂಡ ಮೂಡ್ಬೋದು. ಯಾಕಂತಂದ್ರೆ ಕಂಪ್ಲೀಟ್ ಆಗಿ ಧೂಳಿಂದ ಈ ರಸ್ತೆ ಕೂಡಿರುವಂತದ್ದು ಕಂಡು ಬರ್ತಾ ಇದೆ. ಆಸುಪಾಸು ಅಂಗಡಿ ಮುಂಗಟ್ಟುಗಳು ಕೂಡ ಇದೆ, ಪೆಟ್ರೋಲ್ ಬಂಕ್ ಕೂಡ ಇದೆ. ಹಾಗೇನೆ ಏನು ಕಂಪ್ಲೀಟ್ ಆಗಿ ಪ್ರತಿನಿತ್ಯ ಕೆಲ್ಸಕ್ಕೆ ಹೋಗುವವರು ಇರ್ಬೋದು ಅಥವಾ ಸ್ಕೂಲು ಕಾಲೇಜ್ಗೆ ಹೋಗುವಂತಹ ಮಕ್ಕಳನ್ನ ಬಿಡ್ಲಿಕ್ಕೆ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಪ್ರತಿಯೊಬ್ರು ಕೂಡ ಈ ರಸ್ತೆಯಲ್ಲಿ ಓಡಾಡುವಂಥದ್ದು ಕಂಡು ಬರುತ್ತೆ. ಆದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ಈ ರಸ್ತೆಯ ಬಗ್ಗೆ ತಲೆ ಕೆಡಿಸ್ಕೊಂಡಿರೋದು ಕಂಡು ಬರ್ತಾ ಇಲ್ಲ. ಹಾಗಾದ್ರೆ ಈ ರಸ್ತೆಯ ಸ್ಥಿತಿ ಏನು, ಇಲ್ಲಿ ಓಡಾಡುವಂತಹ ಸಾರ್ವಜನಿಕರ ಪರಿಸ್ಥಿತಿ ಏನು, ಇದರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಲ್ಲ ಅಂತಂದ್ರೆ ಸುಮಾರು 2-3 ತಿಂಗಳಿಂದ ಈ ರಸ್ತೆಯ ಸ್ಥಿತಿ ಇದೇ ರೀತಿ ಇದೆ ಅಂತಂದ್ರೆ ಇಲ್ಲಿ ಓಡಾಡ್ತಿರುವಂತಹವರ ಆರೋಗ್ಯದ ಸ್ಥಿತಿ ಏನಾಗಬೇಕು? ಇದರ ಬಗ್ಗೆ ಯಾಕೆ ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ತಲೆ ಕೆಡಿಸ್ಕೊಳ್ತಾ ಇಲ್ಲ? ಬ್ರ್ಯಾಂಡ್ bengaluru ಅನ್ನುವಂಥದ್ದು ಇದೇನಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇರುವಂತದ್ದು ಕಂಡು ಬರ್ತಾ ಇದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಈ ರಸ್ತೆಯ ಸ್ಥಿತಿ ಏನಾಗ್ಬೋದು, ಇಲ್ಲಿನ ಓಡಾಡುವಂತಹ ಏನು ಜನರ ಪರಿಸ್ಥಿತಿ ಅಥವಾ ಜನರ ಆರೋಗ್ಯದ ಸ್ಥಿತಿ ಏನಾಗ್ಬೋದು ಅನ್ನುವಂತಹ ಪ್ರಶ್ನೆ ಕೂಡ ನಮ್ಮಲ್ಲಿ ಮೂಡುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಶಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.